ಯಾಕಿಲ್ವೇನೆ ಲಕ್ಷ್ಮಿ? ಅಲ್ಲ, ನೆನ್ನೆನೇ ಹೇಳಿದ್ದೀನ ಮಾಳಿಗೆ ಎಲ್ಲ ಅಚ್ಚುಕಟ್ಟು ಮಾಡಿ ಅಂತೇಳಿ, ಇನ್ನು ಅಟ್ಟಿ ಕಸ ಗುಡ್ಸ್ಕೊಂಡ್ ಕೂಕಂಡ್ರೆ ಮಳೆ ಬಂದೆಲ್ಲ ನೆಂದು ಇನ್ನ ಗಬ್ಬೆದ್ದು ಹೋಗ್ತವೆ ಎಂಚೆಲ್ಲಾನು, ಇನ್ನ ಒಳಗೆಲ್ಲ ಸೋರ್ತತಿ. ಹೋಗ್ ಮ್ಯಾಲೆಲ್ಲ ಗುಡ್ಸೋಗ್ ಬ್ರೀನ. ಆಯ್ತತ್ತೆ, ಇದೊಂಚೂರು ಗುಡ್ಸ್ಬಿಟ್ಟು ಮ್ಯಾಲೆಲ್ಲ ಅಚ್ಚುಕಟ್ಟು ಮಾಡ್ತೀನಿ. ಅಲ್ವೇ, ಮೊದ್ಲು ಮ್ಯಾಲ್ ಗುಡ್ಡೋಗ್ ಅಚ್ಚುಕಟ್ಟು ಮಾಡೋಗು. ತಿರ್ಗಾ ಅಲ್ಲಿ ಅಚ್ಚುಕಟ್ಟು ಮಾಡಿದ್ದೆಲ್ಲ ಕೆಳಗೆ ಬೀಳ್ತತಿ, ಇದೆಲ್ಲ ಅಚ್ಚುಕಟ್ಟು ಮಾಡಕ್ ಸೋರ್ತತಿ. ಸರಿ ಕಣತ್ತೆ, ಆಯ್ತು. ಅಟ್ಟಿ ಹಿಂದ್ಗಡೆಗೆಲ್ಲ ಹೋಗಿ ಅಚ್ಚುಕಟ್ಟಾಗಿ ಗುಡ್ಸಿ. ಎಲ್ಲ ಮಾಳಿಗೆ ಎಲ್ಲ ಅಚ್ಚುಕಟ್ಟಾಗಿ ಬಿಡ್ಬೇಕು ಪೂರ್ತಿ. ತಿರ್ಗಾ ಅದೇ ಕೆಲಸ ಅಲ್ಲ, ಆಗ್ಲಾಗ್ಲ ಹತ್ತೋದು. ಯಾವಾಗ್ಲೂ 3 ತಿಂಗಳಿಗೂ 6 ತಿಂಗಳಿಗೂ ಒಂದೊಂದ್ಸರಿ ಅಚ್ಚುಕಟ್ಟು ಮಾಡ್ಕೊಂತಿರ್ಬೇಕು ನೀನು. ನಾನು ಹೇಳಿರೇನೆ ಅಚ್ಚುಕಟ್ಟು ಮಾಡೋದು ನೀನು. ಮಳೆ ಬಂದಿನ್ನೇನೆಲ್ಲಾನು ಸುಮ್ಮನೆ ಎಲ್ಲ ನೆಂದು ಮನೆ ಸೋರ್ತತಿ ಆಮೇಲೆ. ಅಮ್ಮ, ಅಮ್ಮ. ಯಾಕೆ ಮಂಜ? ಯಮ್ಮ, ಬಾರಮ್ಮ ಇಲ್ಲಿ. ಯಾಕೆ, ಏನಾಯ್ತೆ? ಯಮ್ಮ, ನಮ್ ಲಕ್ಷ್ಮಿ ಅಣ್ಣ ಬಂದವನ್ ಕಣಮ್ಮ ಮನೆಗೆ. ಮಂಜು, ನಿಜವಾಗ್ಲೂ ನಮ್ಮ ಅಣ್ಣ ಬಂದಿದ್ದಾನ? ಹೇ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ನೀನು. ಅದ್ಯಾರು ಬಂದವ್ರು ಹೋಗಿ ನೋಡ್ತೀನಿ ನಾನು. ನಿಮ್ಮ ಅಣ್ಣ ಬಂದಿದ್ರೆ ನಡ್ಕೊಂಬ ನಿನ್ಗೆ. ಏನ್ ಅವಲೇ ಹೊಲ್ಕಿಸ್ಕೊಂಡ್ ಮಾತಾಡ್ತಾಳೆ. ಅತ್ತೆ, ಅಣ್ಣ ಬಂದಿದ್ರೆ ಕರೀರಿ ಅತ್ತೆ, ಬರ್ತೀನಿ. ಏನ್ ನಿನ್ ಸೀಮ್ ಗಿಲ್ದಿರ ಅಣ್ಣ ಬತ್ತಿದಂಗಲ್ಲೇ ಓಡಾಗಕ್ಕೆ. ಏನು ಕೆಲಸ ಮಾಡಿ ನೀನು, ಹೋಗ್ ನೋಡ್ತೀನಿ ನಾನು. ಅಮ್ಮ, ಜೊತೆಗೆ ಯಾರೋ ಬಂದವ್ರು ಕಣಮ್ಮ. ಇನ್ಯಾಕ್ ಬಂದಿರ್ತಾರೆ? ಮದ್ವೆ ಆಗೈತೆನಾ, ಲಗ್ನ ಪತ್ರಿಕೆ ಕೊಡಕ್ ಬಂದಿರ್ಬೇಕು. ನಡಿ ನೋಡೋಣ ಹೋಗಿ. ಅತ್ತೆ, ನಮ್ಮ ಅಣ್ಣನೇ ಬಂದಿದ್ರೆ ಕರೀರಿ ಅತ್ತೆ, ಬರ್ತೀನಿ. ಎಷ್ಟ್ ಮಾತಾಡ್ತೀಯ ನೀನು? ಹಾ, ಸುಮ್ಮನೆ ಕೆಲಸ ಮಾಡು ಅಂತ ಹೇಳಿದ್ ನಿನ್ಗೆ. ಹಾ, ಬಾರಮ್ಮ, ಅದ್ಯಾಕ್ ಬಂದವ್ರು ಕೇಳ್ಬಾ. ಅಯ್ಯೋ ದೇವ್ರೆ, ಅಣ್ಣ ಇವಾಗ್ಲೇ ಬರ್ಬೇಕಾ? ಈಗ ನಮ್ಮ ಅತ್ತೆ ಬೇರೆ ಕಳಿಸ್ತಾ ಇಲ್ಲ. ಪಾಪ ಅಣ್ಣ ಬಂದಿದ್ದಾನೆ, ಹೋಗಿ ಬೈದ್ರು ಪರವಾಗಿಲ್ಲ, ನಮ್ಮ ಅತ್ತೆ ಹೋಗಿ ಅಣ್ಣನ್ ಮಾತಾಡ್ಸ್ಲೇಬೇಕು.
ಲಕ್ಷ್ಮಿ.
ಯಾಕಪ್ಪಯ್ಯ, ನಾನ್ ಕಾಣಲ್ಲ ನಿನ್ ಕಣ್ಣಿಗೆ ನಿಂತಿರೋದಿಲ್ಲಿ?
ಅಲ್ಲ, ಬಂದು ನಾವು ಇಷ್ಟೊತ್ತು ನಿಂತಿದ್ದೀವಿ, ಒಳಗೆ ಬರ್ರಿ ಬಿಡ್ರಿ ಅಂತ ಕರೀದೇ ಇದ್ಮೇಲೆ ಇನ್ನೇನು ಮಾಡೋಣ? ಲಕ್ಷ್ಮಿ ಇದ್ರೆ ಕರೀರಿ.
ಅಣ್ಣ.
ಲಕ್ಷ್ಮಿ, ಬಂದು ಎಷ್ಟೊತ್ತಾಯ್ತವ?
ಹೌದಾ ಅಣ್ಣ, ಅವಾಗಿಂದ ಇಲ್ಲೇ ನಿಂತಿದ್ದೀರಾ, ಒಳಗ್ ಬರೋದಲ್ವಾ? ಬರೀ ಒಳಕ್ಕೆ.
ಎಲ್ಲಮ್ಮ, ಅದು ಯಾರ ನಿಂತಿದ್ರಿ ಇಲ್ಲಿ? ನಿಮ್ಮ ಇವರ ನಿಮ್ಮ ಹೊತ್ತಿಗೆನೇನ ಕರ್ಕೊಬತ್ತೀನಿ ಅಂತ ಹೋದವರು ಆತ್ಲೆ ಹೋದ್ರಮ್ಮ.
ಬಾ ಅಣ್ಣ ಒಳಕ್ಕೆ. ಅಪ್ಪ, ಚೆನ್ನಾಗಿದ್ದೀನಪ್ಪ?
ಹ್ಞೂ ಕಣ ಲಕ್ಷ್ಮ, ಚೆನ್ನಾಗಿದ್ದೀನಿ. ನೀನು ನೋಡಿ ಭಾಳ ಖುಷಿ ಆಗೈತು ಕಣವ. ನಡಿ ಒಳಕ್ಕೆ.
ಅಣ್ಣ, ಕೂತ್ಕೊಳ್ರಿ. ಅಪ್ಪ, ಕೂತ್ಕೊಳ್ಳಪ್ಪ.
ಲಕ್ಷ್ಮಿ, ಚೆನ್ನಾಗಿದ್ದೀಗೇನವ್ವ?
ಹ್ಞೂ ಕಣಪ್ಪ, ಎಲ್ಲ ಚೆನ್ನಾಗಿದ್ದೀವಿ. ಮಂಗಳಮ್ಮ ಹೆಂಗೈತಪ್ಪ, ಚೆನ್ನಾಗೈತಾ? ಸೋಬಿ ಚೆನ್ನಾಗವಳ?
ಎಲ್ಲರೂ ಚೆನ್ನಾಗವ್ರೆ ಕಣ ಲಕ್ಷ್ಮಿ. ಮದ್ವೆಗೆ ಬರಲೇಬೇಕು ನೀನು, ಪತ್ರಿಕೆ ಕೊಡೋಗಣ ಅಂತ ಬಂದೆ.
ಆಯ್ತು, ಕೂತ್ಕೊಳ್ರಿ ಅಪ್ಪ. ಕಾಫಿ ಕುಡಿತೀರಾ, ಟೀ ಕುಡಿತೀರಾ?
ಲಕ್ಷ್ಮಿ, ಕಾಪಿ ಟೀ ಎಲ್ಲ ಏನು ಬೇಡ ಕಣವ, ಗೊತ್ತಾಗೊತ್ತತೆ. ಇನ್ನು ಸ್ಯಾನೆ ಜನಕ್ಕೆ ಪತ್ರಿಕೆ ಕೊಡಬೇಕು.
ಬಿರಿನು ಆಡ್ಬೇಕು ನಾವು. ಪತ್ರಿಕೆ ಇಸ್ಕೊಳವ, ಬತ್ತೀವಿ ನಾವಿನ್ನ.
ಅಲ್ಲಣ್ಣ, ಅಡ್ಗೆ ಮಾಡ್ತೀನಿ, ಊಟನ ಮಾಡ್ಕೊಂಡು ಹೋಗಿರಂತೆ ಇರ್ರಿ ಮಧ್ಯಾಹ್ನಕ್ಕೆ.
ಇಲ್ಲ ಕಣವ, ನಾನು ನೆನ್ನೆ ಬಂದನು, ಅಲ್ಲೇ ನಿಮ್ಮ ಮನೆಗೆ ಉಳ್ಕೊಂಡಿದ್ದೆ, ನಿನ್ನ ತವ್ರ ಮನೆಗೆ. ಅಲ್ಲೆಲ್ಲ ನಿಮ್ಮ ಅಪ್ಪನ ಕರ್ಕೊಂಡೋಗಿ ಹತ್ರದಾಗೆ ಇರೋ ಹಳ್ಳಿಗಳಿಗೆಲ್ಲ ಪತ್ರಿಕೆ ಕೊಟ್ಬಿಟ್ಟು ರಾತ್ರಿ ಅಲ್ಲೇ ಉಳ್ಕೊಂಡು ಬೆಳಗಿನ ಜಾವಕ್ಕೆ ಎದ್ದು ಬಿಸಿ ಬಿಸಿ ಅಡುಗೆ ಮಾಡಿದ್ರು ಕಣವ. ಬಿಸಿ ಮುದ್ದೆ ಸಾರು ಎಲ್ಲ ಮಾಡಿದ್ರು ನಿಮ್ಮಮ್ಮ. ನಿಮ್ಮ ಅಕ್ಕೇನೋ ನಿಮ್ಮ ಅತ್ತಿಗೇನೋ ನಿಮ್ಮ ಅಮ್ಮ ಮಾಡಿದ್ರಮ್ಮ. ಊಟ ಮಾಡ್ಕೊಂಡು ಮೊದಲನೇ ಕಿತ್ತು ಇಲ್ಲಿಗೆ ಬಂದಿದ್ದೀವಿ. ಕೃಷ್ಣ ಗಾಡಿ ಕರ್ಕೊಂಬಂದ.
ಹೋಗ್ಲಪ್ಪ, ಒಳ್ಳೇದಾಗ್ಲಿ. ಹಂಗಾರೆ ಮಧ್ಯಾಹ್ನಕ್ಕೆ ಇರ್ರಿ, ಹೋಗಿರಂತೆ. ಇನ್ನ ಏನು, ಅಯ್ಯೋ ಕೊಟ್ರೆ ಆಗ್ತದ ಬಿಡಪ್ಪ, ಇನ್ನ ದಿನ ಐತಲ್ವಿ.
ಏ ದಿನ ಐತೆ ಅಂತ ಬರೀ ಪತ್ರಿಕೆನೇ ಕೊಟ್ಕೊಂಡು ಕೂಕಣಕತ್ತತೆ ನಮ್ಮ. ಇವತ್ತೆಲ್ಲ ಮುಗಿಸ್ಬೇಕು ಅನ್ಕೊಂಡಿದ್ದೀನಿ ನಾನು. ಊಕಣ್ ಲಕ್ಷ್ಮಿ, ತಡ ಮಾಡಂಗಿಲ್ಲ, ಇವತ್ತೆಲ್ಲ ಪತ್ರಿಕೆ ಕೊಡೋದೆಲ್ಲ ಮುಗಿಸ್ಬಿಡ್ಬೇಕು ಇವತ್ತು. ಎಲ್ಲ ಅರ್ಧಕ್ಕರ್ಧ ಮುಗ್ದೋಗೈತಿ. ಹಂಗಾಗಿ ವಾಡ್ತೀವಿ. ನನ್ನ ಮರೀದಂಗೆ ಮದುವೆಗೆ ಬರಬೇಕು ನೀನು. ಎಲ್ಲಿ ಬಾವ ಎಲ್ಲಿ?
ಪಾಲ್ತಕ್ ಹೋಗೋರಣ.
ಓ, ಏನು ಕೆಲಸ ಮಾಡ್ತಿದ್ದೀರಮ್ಮ ಹೊಲ್ತಾಗೆ?
ಇನ್ನೇನಪ್ಪ, ಒಂದಿಷ್ಟು ರಾಗಿ ಸೆಲ್ಲಿದ್ವಿ, ತೆನೆ ಬಂದಿತ್ತು, ಎಲ್ಲ ಕುಯ್ದು ತೆನೆ ಕಟ್ಟವ್ರಿ ಇನ್ನೆಲ್ಲಾನು. ತಾಳಿತ್ತಲ್ಲ ಅದೆಲ್ಲ ಕುಯ್ಕೊಂಬಂದೆಲ್ಲ ಬಣವೆ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ತಾಳ್ ಕುಯ್ತವ್ರೆ, ಒತ್ತಾಕ್ಬೇಕು ಮಂತಕ್ಕಿ.
ಅಯ್ಯೋ, ಮತ್ತೆ ನಿನ್ನ ಗಂಡನೇ ಇಲ್ವಲ್ಲಮ್ಮ ಹೇಳೋಗನ ಅಂಬಕ್ಕೆ.
ಇರ್ಲಿ ಬಿಡಪ್ಪ, ಪತ್ರಿಕೆ ಕೊಡ್ರಿ, ನಾ ಕೊಡ್ತೀನಿ, ಹೇಳ್ತೀನಿ ಹೇಳ್ರಿ ಅವ್ರಿಗೆ.
ಮರೀದಂಗೆ ಹೇಳ್ಬೇಕು ಕಣವ, ಮದ್ವೆಗೆ ಎಲ್ಲರೂ ಬರಬೇಕು ತಪ್ಪದೆ. ನಿಮ್ಮ ಅತ್ತೆ, ನಿಮ್ಮ ಯಜಮಾನ್ರು ಎಲ್ಲ ಬರಬೇಕು. ಅಕ್ಕ ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ, ಚೆನ್ನಾಗಿದ್ದೀವಿ. ಅಂದಂಗೆ ನೀವ್ ಯಾರು ಗೊತ್ತಾಗ್ಲಿಲ್ವೇ?
ಏನ ಬೀಗ್ರಿಲ್ವೇನವ? ಬೀಗ್ರಲ್ವೇ ನಾವು? ಮಗಳನ್ನ ಕೊಟ್ಟಿಲ್ವೇ ನಾವು? ಈಗ ಕೃಷ್ಣನ್ ಕೊಟ್ಟಿರೋ ಬೀಗ್ರೆ ನಾವು. ನೀವು ಸರಿಯಾಗಿ ನೆನಪಿಲ್ಲ ನಿಮಗೆ.
ಹ್ಞೂ, ಅವಾಗ ಯಾವಾಗ ನೋಡಿದ್ದಿದ್ ನೆನ್ಪಷ್ಟೇನೆ, ಹಂಗಾಗಿ ಗೊತ್ತಿರಲಿಲ್ಲ ನನಗೆ.
ಹ್ಞೂ ಕಣಕ್ಕ, ಮದ್ವೆಗೆ ಮರಿದಂಗೆ ಬರಬೇಕು. ಎರಡನೇ ಮಗಳದ್ ಮದ್ವೆ ಚಿಕ್ಕೋಳ್ದು.
ಹ್ಞೂ ಹ್ಞೂ, ಆಯ್ತು ಹೇಳ್ರಿ. ಅಪ್ಪ, ಒಂದ್ ಈಟ್ ಕಾಫಿ ಕುಡಿಯೋರಪ್ಪ, ತಗೊಬತ್ತೀನಿ.
ಲಕ್ಷ್ಮೋ, ಬೇಜಾರು ಮಾಡ್ಕೋಬೇಡ ಕಣವ, ಇನ್ನೊಂದ್ಕಿತ ಬತ್ತೀನಿ. ಯಾವಾಗ ನಾ ಮದುವೆ ಎಲ್ಲ ಮುಗಿಲಿ, ಪುರ್ಸೋತ್ ಮಾಡ್ಕೊಂಡು ಬತ್ತೀನಿ. ಇವಾಗ ಆಗಲ್ಲ ಕಣವ, ಇನ್ನು ಊರುಗಳಿಗೆಲ್ಲ ಸ್ಯಾನೆ ಹೋಗ್ಬೇಕು. ಒಂದೊಂದು ಕಡೆನೇ ಇಷ್ಟೊತ್ತಾದರೆ ಹೆಂಗವ, ಬಿರ್ಬಿರಿ ಕೊಟ್ಕೊಂಡು ಹೋಗ್ಬೇಕು. ಏನು ಬೇಜಾರು ಮಾಡ್ಕೋಬೇಡ ನೀನು. ಕಾಪಿ ಟೀ ಕುಡ್ದಿಲ್ಲ ಅಂತ ಈಗ ಊಟನೇ ಮಾಡ್ಕೆ ಬಂದಿದ್ದೀವಿ. ಏನು ನನಗೇನು ಕಾಪಿ ಟೀ ಎಲ್ಲ ಏನು ಅಭ್ಯಾಸ ಇಲ್ಲ ಕಣವ. ಬತ್ತೀನಿ ತಕ ಯಾವಾಗನ ಇನ್ನೊಂದ್ಸರಿ. ಹ್ಞೂ ಲಕ್ಷ್ಮಿ, ಏನು ಬೇಜಾರು ಮಾಡ್ಕೋಬೇಡ, ಈಸ್ಕ ಈಗ ಊಟ ಮಾಡ್ಕೊಂಬಂದಿದ್ದೀವಿ. ಎಲ್ಲರೂ ಕುಟುಂಬದ ಸಮೇತ ಬಂದು ನನ್ನ ಮಗಳಿಗೆ ಆಶೀರ್ವಾದ ಮಾಡಬೇಕು. ಮದ್ವೆಗೆ ತಪ್ಪದೆ ಬರಬೇಕು ಅಕ್ಕ. ಮದ್ವೆಗೆ ಹೇಳಿದ್ದೀನಿ, ತಪ್ಪದೆ ಬರಬೇಕು ಕಣಕ್ಕ.
ಆಯ್ತು ಕಣಪ್ಪ, ಎಲ್ಲರೂ ಬರ್ತೀವಿ.
ಒಂದಂಗೆ ನಿನ್ನ ಗಂಡಿದ್ದಿದ್ರೆ ಚಂದಕ್ಕಿರೋದು ಕಣವ. ಏನು ಮಾಡೋಣ, ಆಮೇಲೆ ಬೇಜಾರು ಮಾಡ್ಕೊಂತಾರೋ ಏನೋ ಅಳಿಯಂದ್ರು, ಹೇಳಲಿಲ್ಲ ಏನಿಲ್ಲ ಅಂತ.
ಇಲ್ಲ ಹೇಳಪ್ಪ, ಅವ್ರೇ ನಂಗೆ ಬೇಜಾರು ಮಾಡ್ಕೊಂಬಲ್ಲ, ಹೇಳ್ತೀನಿ ತಕೊಳ್ರಿ ನಾನು. ಅಪ್ಪ, ಮದ್ವೆ ಎಲ್ಲ ಆದ್ಮೇಲೆ ಒಂದ್ಸರಿ ಬರ್ರಪ್ಪ ನಮ್ಮ ಮನೆಗೆ. ಅಪ್ರೂಪಕ್ಕೆ ಒಂದ್ ದಿವಸ ಬಂದ್ರಿ ನಮ್ಮ ಮನೆಗೆ, ಊಟನೂ ಮಾಡ್ದಂಗೆ ಒಂದ್ ಲೋಟ ನೀರು ಕುಡಿದಂಗೆ ಹೋಗ್ತಿದ್ದೀರಿ.
ಅಯ್ಯೋ, ಹಂಗೆಲ್ಲ ಏನು ತಿಳ್ಕೊಬೇಡ ಕಣವ, ನಾವೇನು ಹಂಗೆಲ್ಲ ಬೇಜಾರು ಮಾಡ್ಕೊಂಬಲ್ಲ. ಅಯ್ಯೋ, ಸದ್ಯಕ್ಕೆ ನಿನ್ನ ನಗು ಮುಖ ನೋಡ್ತಲೇ ನಮಗೆ ಹೊಟ್ಟೆ ತುಂಬ್ದಂಗೆ ಆಯಿತು. ಸದ್ಯಕ್ಕೆ ಚೆನ್ನಾಗಿದ್ದೀಯಲ್ಲ, ಅಷ್ಟೇ ಸಾಕು ನಮಗೆ. ಅಪ್ಪಯ್ಯ ಕೃಷ್ಣ, ಹೋಗಿರ್ತೀನಿ, ಗಾಡಿ ತೆಗಿರ್ತೀನಿ ಬಾರಪ್ಪ ಬಿರಿನ, ಟೈಮ್ ಆಗಿ ಹೋಗ್ಬಿಡ್ತತೆ, ಸ್ಯಾನೆ ಹೊತ್ತು ಲೇಟ್ ಮಾಡಬೇಡಪ್ಪ. ಹ್ಞೂ ಹ್ಞೂ, ನಡೀರಿ ಮಾವ, ಬಂದೆ ನಾನು. ಲಕ್ಷ್ಮಿ, ನಾನು ಇಬ್ಬರನೇನಮ್ಮ.
ಆಯ್ತು ಕಣಪ್ಪ. ಸ್ಯಾನೆ ಖುಷಿ ಆಗೋಯ್ತು ಬಂದಿದ್, ಒಳ್ಳೇದೇ ಆಯ್ತು. ಬತ್ತಿರೋ ಬರೋದೇ ಇಲ್ವೇನೋ ಅನ್ಕೊಂಡಿದ್ದೆ ಕಣಪ್ಪ.
ಅಯ್ಯೋ ರಮ್ಮ, ಇದೇನಮ್ಮ ಇಂಥ ಮಾತಂದ್ಬಿಟ್ಟೆ ನೀನು? ಅಲ್ಲ, ನಿನಗೆ ಮದ್ವೆಗೆ ಹೇಳ್ದಂಗಿರೋಕತ್ತ ಏನಮ್ಮ ಹಿಂಗೆ ಹೇಳ್ದೆ ನೀನು? ಅಯ್ಯೋಯಪ್ಪ, ಈ ಥರ ಎಲ್ಲ ಯಾವತ್ತೂ ತಿಳ್ಕೊಬೇಡ ಕಣಮ್ಮ ನೀನು.
ಆಯ್ತು ಕಣಪ್ಪ, ಒಳ್ಳೇದಾಗ್ಲಿ, ಹೋಗ್ ಬರ್ರಿ. ಕೆಲಸ ಕಾರ್ಯಗಳೆಲ್ಲ ಹೆಂಗ್ ನಡೀತಾವಣ್ಣ?
ಎಲ್ಲವ ನೀನು ಬರ್ಬೇಕಲ್ಲ ಇನ್ನೇನು, ಅಮ್ಮ ವೀಣಾ ಎಲ್ಲ ಹೋಗ್ತಾರೆ ನಾಳೆ ನಾಡ್ದು.
ಹೌದೇನಣ್ಣ?
ಹ್ಞೂ ಕಣವ್ವ, ಇನ್ನೇನೆಲ್ಲ ಕೆಲಸಗಳು ಶುರು ಹಚ್ಕೋಬೇಕಲ್ಲ. ಚಂದ್ರಮ್ಮ ಬತ್ತಾಳೆ, ಇನ್ನ ಎಲ್ಲ ಬತ್ತಾರೆ, ಪ್ರಮೀಳಮ್ಮ, ಸವಿತಮ್ಮ, ಲಲಿತಮ್ಮ ಎಲ್ಲರೂ ಬತ್ತಾರೆ. ಇನ್ನು ಹುಡ್ಗಳ ಪುಡಿ ಎಲ್ಲ ಆಡಿಸ್ಬೇಕಂತೆ, ಅಕ್ಕಿ ರಾಗಿ ಎಲ್ಲ ಮಾಡ್ಕೊಳೋದು ಐತಲ್ಲಮ್ಮ. ಮದುವೆ ಕೆಲಸ ಅಂದರೆ ಸುಮ್ಮನೆ ಆಗ್ತತೇನಲ್ಲ. ಲಕ್ಷ್ಮಿ, ಆದಷ್ಟು ನೀನು ಬಿರಿನ್ ಬರೋಕ್ಕೆ ಒಂದು ಸ್ವಲ್ಪ ನೋಡವ.
ಆಯ್ತು ಹೇಳಣ್ಣ.
ಲಕ್ಷ್ಮಿ, ನಾವಿನ್ ಬರೋಣ, ಒಳ್ಳೇದು ಕಣವ, ಬತ್ತೀವಿ.
ಆಯ್ತಪ್ಪ, ಒಳ್ಳೇದು, ಹೋಗ್ ಬರ್ರಿ. ಅಣ್ಣ, ಏನಾನ ಊಟ ಗೀಟ ಮಾಡ್ಕೊಂಡು ಹೋಗೋಣ.
ಬೇಡ ಲಕ್ಷ್ಮಿ, ಅಮ್ಮ ಬಿಸಿ ಅಡುಗೆ ಮಾಡಿತ್ತು, ಈಗ ಮುದ್ದೆ ಊಟ ಮಾಡ್ಕೊಂಬಂದಿದ್ದೀವಿ, ಏನು ಹೊಟ್ಟೆ ಸಿತ್ತಿಲ್ಲ. ಹಂಗಿದ್ದಿದ್ರೆ ನಾನೇ ಕೇಳ್ತಾ ಇರಲಿಲ್ವಾ?
ಅಮ್ಮ ಚೆನ್ನಾಗೈತನಣ್ಣ?
ಏ ಅಮ್ಮಂಗೇನಮ್ಮ ಚಂದಾಗೈತೆ, ಅಪ್ಪನೂ ಚಂದಾಗೈತೆ. ಅಪ್ಪನೇ ಬತ್ತಿತ್ತು, ಗಾಡಿ ಓಡ್ಸೋಕ್ಕಾಗಲ್ವಲ್ಲ ಅಂತ ನಾನೊಂದು ಕಳಿಸ್ಕೊಡ್ತು ಅಷ್ಟೇ. ಆಮೇಲೆ ಮದ್ವೆಗೆ ಬತ್ತಿಯ ಬರಲ್ವಾ ಕಣ?
ಇನ್ನ ನೋಡ್ಬೇಕು ಕಣಣ್ಣ, ನಮ್ಮ ಅತ್ತೆ ಹೋಗೋದ್ ಬೇಡ ಅಂತ ಹೇಳ್ತಾವ್ರೆ.
ಅದ್ಯಾಕೆ ಬೇಡವಂತೆ? ಮದ್ವೆಗೆ ಏನಾನ ಕಳಿಸ್ಲಿಲ್ಲ ಅಂದರೆ ಬಂದಿಲ್ಲಿ ಜಗಳನೇ ಮಾಡಾಕದ್ ನಾನು, ನೋಡ್ಕೊಂಡಿರು ಲಕ್ಷ್ಮಿ. ಸುಮ್ಮನೆ ಅಂತೂ ಬಿಡಲ್ಲ ನಾನು ಇಲ್ಲಿ ಯಾರನ್ನೂ.
ಅಣ್ಣ, ನೀನೇನು ಮಾತಾಡ್ಬೇಡ, ಸುಮ್ಕಿರಣ್ಣ. ನಮ್ಮ ಅಪ್ಪನ್ ಕೇಳ್ಕೊಂಡು ಬರ್ತೀನಿ ನಾನು.
ಅದೇ ಹೇಳ್ತಿಲ್ವಾ, ಮದ್ವೆಗೆ ಬಂದರೆ ಸರಿ ನೀನು. ಏನನ್ನ ಮದ್ವೆಗೆ ಕಳಿಸ್ಲಿಲ್ಲ ಈ ರಾಕ್ಷಸರು ಏನನ್ನ ಕೊಂಕಣ ತೆಗೆದ್ರು ಸುಮ್ಮನೆ ಅಂತೂ ಬಿಡಲ್ಲ ನಾನು. ಏನೋ ಮದುವೆ ಮುಗಿಲಿ ಅಂತ ನಾನು ಸುಮ್ಮನೆ ಇದ್ದೀನಿ.
ಆಯ್ತು ಹೇಳಣ್ಣ, ಬರ್ತೀವಿ.
ಯಾಕೆ ಕಳ್ಸಲ್ಲ ಹೇಳು ಇಷ್ಟಕ್ಕೂ? ಅವತ್ತೇ ಬಂದಾಗ ಬಾವಂಗೆ ಹೇಳೋಗಿಲ್ವಾ? ಬಾವ ಬತ್ತೀನಿ, ಇನ್ನ ವಾರಕ್ಕೆ ಮುಂದಾಗೆ ಕಳಿಸ್ಕೊಡ್ತೀನಿ ಲಕ್ಷ್ಮಿನ ಅಂತ ಹೇಳೋರೆ. ನೀನು ನಾಳೆ ನಾಡ್ದ್ರಾಗೆ ಬಂದ್ಬಿಡು, ನಾನು ಫೋನ್ ಮಾಡಿ ಹೇಳ್ತೀನಿ ಬಾವಂಗೆ.
ಸರಿ ಕಣಣ್ಣ, ಯಾವ್ದಕ್ಕೂ ಒಂದು ಫೋನ್ ಮಾಡಿ ಹೇಳೋಣ ಅವರಿಗೆ.
ನೀನೇನು ಮದ್ವೆಗೆ ಬರಲಿಲ್ಲ ಅನ್ಕ, ಇನ್ನು 2-3 ದಿವಸ ಐತೆ ಅನ್ನಂಗೆ ಬರಬೇಕು ನೀನು. ದಾರೆ ಮುಹೂರ್ತ ದಿವಸನೂ ಬರೋಕೆ ಹೋಗ್ಬೇಡ. ಏನು ಬೇರೆಯವ್ರದಲ್ಲ ಅದು, ನಮ್ಮ ನೆಂಟ್ರದೇ ಅಲ್ವಾ ಮದ್ವೆ. ಸುಮ್ಮನೆ ನಮ್ಮ ಸಂಬಂಧಿಕರದ್ದೇ ಮದುವೆ ಇಕ್ಕೊಂಡು ನೀನು ಎಂದೋ ಬರೋದಲ್ಲ. ನೀನು ಬಿರಿನ ಏನನ್ ಬರಲಿಲ್ಲ ಅಂತಂದರೆ ಅಮ್ಮನೇ ಬಂದು ಕರ್ಕೊಬತ್ತಾಳೆ ಹೇಳಿದ್ದೀನಿ. ನೀನು ಅದು ಇದು ಅಂತ ಕತೆ ಪುರಾಣ ಹೇಳ್ಕೊಂಡು ಕೂಕಬೇಡ ಇಲ್ಲಿ, ಬತ್ತಾ ಇರು ಸುಮ್ಕೆ.
ಆಯ್ತು ಹೇಳಣ್ಣ, ಬರ್ತೀನಿ.
ಆಮೇಲೆ ದಾರೆ ಮುಹೂರ್ತಕ್ಕೆ ಒಂದು ಸೀರೆ ತಕೊಂಡವಳು ಅಮ್ಮ ನಿನಗೆ, ಅಲ್ಲೇ ಜಾಕೆಟ್ ಇತ್ತಂತ, ಅಲ್ಲೇ ಏನೋ ಹೊಲಾಕಿವ್ರೆ ನಿನಗೆ ಬಟ್ಟೆನ. ಹ್ಞೂ, ಮದ್ವೆಗೆ ಬಂದು ಅಲ್ಲೇ ಉಟ್ಕೊಂಡಿವಂತೆ. ನಾನು ಇಲ್ಲಿಗೆ ತಗೊಬಂದು ಕೊಡ್ತಿದ್ದೆ. ಸುಮ್ಮನೆ ಅಲ್ಲೇ ಆ ಅಮ್ಮ ಹೊಲ್ಸ್ಕೊಂಬ್ತಳೋ ಇಲ್ವೋ ಅಂತ ಹೇಳ್ಬಿಟ್ಟು ಅಲ್ಲೇ ಹೊಲ್ಸವ್ರೆ.
ಹೌದಣ್ಣ, ಅಮ್ಮ ಸೀರೆ ತಗೊಂಡೈತ ಅಣ್ಣ ನನಗೆ?
ನಿನಗೆ ತಕೊಂಡಂಗೆ ಇರೋಕ್ಕಾಗ್ತತ್ತ ಲಕ್ಷ್ಮಿ? ಆ ಹೇಳು, ಎಲ್ಲರೂ ತಗೊಂಡವ್ರೆ, ನಿನಗೆ ಬಿಡೋಕ್ಕಾಗ್ತತ್ತ? ನಿನಗೂ ಚೆನ್ನಾಗಿರೋ ಸೀರೆನೇ ತಗೊಂಡಿದ್ದೀವಿ ನೆನ್ನೆ.
ಹೌದೇನಣ್ಣ, ಹೋಗ್ಲಿ ಬಿಡೋಣ. ಹೆಂಗ ಸೀರೆ ಐತಲ್ಲ, ನನಗೆ ಬಟ್ಟೆ ಇಲ್ಲ ಅಂತ ಚಿಂತೆ ಆಗಿತ್ತು ಕಣಣ್ಣ.
ಯಾಕವ್ವ, ಯಾಕೆ ಸೀರೆ ಇಲ್ವೇ ನಿನಗೆ?
ಇಲ್ಲ ಅಣ್ಣ, ಹೊಸ ಸೀರೆ ಯಾವ್ದಿತ್ತು ಹೇಳು, ಎಲ್ಲ ಹಳೆವಾಗಿವೆ. ಮದ್ವೆಗೆ ಉಟ್ಕೊ ಬರೋಣ ಅಂತ ನೆನ್ನೆ ಒಂದು ಇಕ್ಕೊಂಡಿದ್ದೆ ಸೀರೆ, ಅದು ಯಾಕ ಚಂದಕ್ಕಿರ್ಲಿಲ್ಲ, ಏನ್ ಆಗ್ಬಿಟ್ಟೈತೆ ಕಣಣ್ಣ.
ಓ, ಹಂಗಾರೆ ಎಲ್ಲ ಇವ್ರದೇ ಇಲ್ಲಿ ಕಿತಾಪತಿ. ಅದಕ್ಕೆ ಎಲ್ಲ ನಮಗೆ ಗೊತ್ತೇಳು. ಹ್ಞೂ, ನಮಗೆ ಗೊತ್ತಿರೋ ಇವೆಲ್ಲ ಗೊತ್ತು ನಮ್ಗೆ, ಇಂಥವೆಲ್ಲ ಆಗ್ತವೆ ಅಂತ. ಹಂಗೆ ಅಲ್ಲಿ ಅದಕ್ಕೆ ಅಮ್ಮ ಅಲ್ಲೇ ಹೊಲಾಕೆವಳೆ. ಬಟ್ಟೆಗೆಲ್ಲ ಚಿಂತೆ ಮಾಡಬೇಡ ನೀನು, ಬಾ, ಬೇಕಾದ್ರೆ ಇನ್ನೂ ಒಂದೆರಡು ಹೆಚ್ಚಿಗೆ ಕೊಟ್ಟು ಕಳಿಸ್ತೀನಿ.
ಆಯ್ತಣ್ಣ.
ಸರಿ, ಮಾವ ಕಾಯ್ತಿರ್ತಾರೆ, ನಾನು ಹೋಗಿ ಬರ್ತೀನಿ ಹಾಂ.
ಅಣ್ಣ, ಅಕಸ್ಮಾತ್ ಏನೋ ನನ್ನ ಮದ್ವೆಗೆ ಬಂದಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡ ಕಣಣ್ಣ.
ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ ಲಕ್ಷ್ಮಿ. ನಿನ್ನ ಮದ್ವೆಗೆ ಬರಲಿಲ್ಲ ಅಂದ್ರೂ ದಾರೆ ಮುರ್ತಕ್ಕೆ ಇನ್ನೊಂದು ಗಂಟೆ ಐತೆ ಅನ್ವಾಗ ಬಂದು ಕರ್ಕೊಂಡು ಬರ್ತೀನಿ ನಾನು. ನೀನೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ನೀನು ಎಲ್ಲ ಧಾರಾಳವಾಗಿ ಬರೋದು ಕಲಿ. ಆಗ್ಲಿಲ್ವಾ, ನಾನು ಬಂದು ಕರ್ಕೊಂಬರ್ತೀನಿ, ನನಗೆ ಗೊತ್ತೈತೆ. ಮದ್ವೆಗೆ ಹೊರಡು ನೀನು ಅಷ್ಟೇ.
ಅಣ್ಣ, ಅಣ್ಣ, ಮದ್ವಿಗ್ ನೀವ್ ಹೇಳಕ್ ಬರಲ್ಲ ಅಂತ ಅನ್ಕೊಂಡಿದ್ದೆ ಅಣ್ಣ ನಾನು.
ಅಲ್ಲ ಲಕ್ಷ್ಮಿ, ಅದು ಹೆಂಗೆ ಅನ್ಕೊಂಬಿಟ್ಟೆ ನೀನು? ನಾನು ಹೇಳಾಗಿರ್ಲಿಲ್ವಾ ಮದ್ವೆಗೆ ಹೇಳಕ್ ಬರ್ತೀವಿ ಅಂತನ? ಆ.
ನಮ್ಮ ಅತ್ತೆ ನನ್ನೆಲ್ಲ ಬೈಕೊಂಡ್ ಕೂತಿದ್ರಣ್ಣ, ಮದ್ವಿಗೆ ಯಾರು ಹೇಳಕ್ ಬಂದಿಲ್ಲ, ಏನಿಲ್ಲ, ವಾಟ್ಕೊಂಡಿದ್ಯಾ, ನಾನು ಹೇಳಿದ್ರೆ ಅಷ್ಟೇ ಹೋಗ್ಬೇಕು, ನೀನ್ ಇಲ್ಲಾಂದ್ರೆ ಹೋಗ್ಬಾರ್ದು ಅಂತ ಬೈತಿದ್ರು. ನಮ್ಮ ಅಣ್ಣ ಬಂದೇ ಬರ್ತಾನೆ ಮದ್ವಿಗೆ ಹೇಳಕ್ಕೆ ಅಂತ ನಾನು ಹೇಳಿದ್ದೆ ಅಣ್ಣ.
ನೋಡ್ದ, ಅಷ್ಟು ನಂಬಿಕೆ ಇದ್ರು ಸಾಕು ನಿನಗೆ. ಆ, ನನಗೂ ಜ್ಞಾನ ಐತೆ ಕಣಮ್ಮ, ನನ್ನ ತಂಗಿ ಒಬ್ಳು ಅವಳೆ ಎಂಬುದು. ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀನು, ಸರಿನಾ? ಅಕಸ್ಮಾತ್ ನಿನಗೆ ಬರೋಕ್ಕಾಗಲಿಲ್ಲ ಅಂದ್ರೆ ಹೇಳು, ನಿಮ್ಮ ಯಜಮಾನಪ್ಪ ಕಳಿಸ್ಲಿಲ್ಲ ಅಂದ್ರೆ ನಾನೇ ಬಂದು ಕರ್ಕೊಂಡು ಬರ್ತೀನಿ.
ಸರಿ ಅಣ್ಣ, ಆಯ್ತು.
ಸರಿ, ನಾನು ಇನ್ನು ಬರೋನಾ?
ಸರಿ ಅಣ್ಣ, ಆಯ್ತು, ಹುಷಾರಾಗಿ ಹೋಗ್ಬಿಟ್ ಬರ್ರಿ.